ಜಸ್ಟ್ ಒಂದು ಕಾರ್ಯ ಕೆಲಸ ಮಾಡ್ರೆ ಲೇಬರ್.
ಕಾರ್ಯ ಕೆಲಸ ಮಾಡ್ತಾ ಇದ್ರ ನಿಮ್ಮ ತಂದೆ?
ಹೌದು. ಆವಾಗ ಋಷಿಮುನಿಗಳು ಆಶ್ರಮಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಏನಂದರೆ ಅದು ಅವಾಗ ಬರೋ ಋಷಿಮುನಿಗಳು ನನ್ನ ಹತ್ರ ಮಾತಾಡ್ತಾರೆ.
ಓ, ಅದೇ
ಮಾತಾಡ್ಬಿಟ್ಟು ನನ್ನ ಕೈಯನ್ನು ಹಿಂಗೆ ಇಟ್ಬಿಟ್ಟು ಕ್ಲೋಸ್ ಮಾಡಿ ಓಪನ್ ಮಾಡಿನೇ ಹೇಳಿದ್ದಾರೆ ಅಷ್ಟೇ.
ಹ್ಞೂ.
ಕೈಯಲ್ಲಿ ಸಾಂಡಲ್ ಇದೆ. ಅಂದ ಒಂದು ಆತ್ಮ ಇಂದ 12 ಆತ್ಮಗಳನ್ನು ಕಂಟ್ರೋಲ್ ಮಾಡ್ಕೊಂಡಿರುತ್ತೆ.
ಓ, ಅಂದರೆ ಯಾವ ಥರ ಕೇಸಸ್ ಬಂದು?
ಅವ್ರಿಗೂ ಒಳಗಡೆ ಆತ್ಮ ಇರೋದು ಪ್ರಾಬ್ಲಮ್ ಇರೋದು ಗೊತ್ತಾಯಿತು. ಇವರ ಶರೀರದಲ್ಲಿ ಬೇರೆ ಒಂದು ಆತ್ಮ ಇದು ಜಾಸ್ತಿ ಈ ಪ್ರಾಬ್ಲಮ್ ಬರೋದಲ್ಲ ಲೇಡೀಸ್ಗೆ.
ಹ್ಞೂ ಹ್ಞೂ
ಆಚೆಗಡೆ ಬಂದಿದ್ದ ಆತ್ಮ ಅದೇ ಥರ ಈಕ್ವಲ್ ಶರೀರಂ ಈಕ್ವಲ್ ಗ್ರಹ ಬಲನ ಇರೋರ ಹತ್ರ ಹೋಗಿ ಅವ್ರ ಒಳಗಡೆ ಸೇರಿಸ್ಬಿಡುತ್ತೆ. ಜ್ಯೋತಿಷಂ ಈ ನಾಡಿ ಆಸ್ಟ್ರಾಲಜಿ ಇದು ನಿಜ.
ಹ್ಞೂ ಹ್ಞೂ ಹ್ಞೂ.
ಇದು ಆ ಹುಡುಗಿ ಮೈ ಮೇಲೆ ಇರೋ ಆತ್ಮ ಹಿಂದಿ ಮಾತಾಡುತ್ತೆ.
ಓ,
ಆ ಹುಡುಗಿಗೆ ಹಿಂದಿ ಗೊತ್ತಿಲ್ಲ, ಅವ್ರ ತಾಯಿಗೆ ಹಿಂದಿ ಗೊತ್ತಿಲ್ಲ. ಈ 30% ಜನಗಳಿಗೆ ಮಾತ್ರ ಪ್ರಾಬ್ಲಮ್ ಇದೆ, ಇವ್ರಿಗೂ ಸೊಲ್ಯೂಷನ್ ಇರುತ್ತೆ.
ಅಗಸ್ತ್ಯರ ಮೂಲಕ.
ಅಗಸ್ತ್ಯ ಮಹರ್ಷಿ ಏನಂದ್ರೆ the world first doctor and astrologer ಅವರು.
ಹ್ಞೂ ಹ್ಞೂ.
ಆತ್ಮ ಲೆಕ್ಕ ನಾವು ಹೇಳೋಕ್ಕಾಗಲ್ಲ. ಆ ಲಗ್ನ ಆತ್ಮ ಒಳಗಡೆ ಹೋಗಿದ ಆ ಟೈಮಿಂಗ್ ಲಗ್ನಮೇ ನಾಡಿ ಅಸ್ಟ್ರಾಲಜಿ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾಡಿ ಜ್ಯೋತಿಷ್ಯ ಅನ್ನೋದು ನೀವು ಕೇಳೇ ಇರ್ತೀರ. ಆ ಜ್ಯೋತಿಷ್ಯದ ಬಗ್ಗೆ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಕಾಳಿದಾಸ್ ಅನ್ನೋರು ಒಬ್ಬರು ಸಾಮಾನ್ಯ ವ್ಯಕ್ತಿ ಅಂತ ಹೇಳಕ್ಕಾಗಲ್ಲ. ಇವರು ಸಾಮಾನ್ಯ ವ್ಯಕ್ತಿ ಇಂದ ಒಂದು ಅವರು ಸ್ಪಿರಿಚುವಲ್ ಜರ್ನಿ ಅಂತ ಹೇಳ್ತಾರಲ್ಲ, ಆಧ್ಯಾತ್ಮಿಕ ಒಂದು ಜರ್ನಿ. ಆ ಜರ್ನಿ ಅವ್ರು ಹೇಗೆ ಮಾಡಿದ್ದಾರೆ ಅಂದರೆ ಅದು ಬಹಳ ರೋಚಕವಾಗಿದೆ. ಅವರ ಕತೆ ಕೇಳಿದಾಗ ನನಗನ್ನಿಸ್ತು ಇವರು ವಿಡಿಯೋ ಮಾಡೋಣ ಅನ್ನಿಸ್ತು. ಸೊ ಜನರಿಗೆ ಭಾಳಷ್ಟು ಒಂದು ಪರಿಹಾರಗಳನ್ನು ಕೂಡ ಅವರು ತಮ್ಮ ವಿದ್ಯೆ ಕಲ್ತಿರುವಂಥ ವಿದ್ಯೆಯಿಂದ ಎಷ್ಟೋ ಜನಸಾಮಾನ್ಯರಿಗೆ ಒಳ್ಳೇದು ಮಾಡ್ತಾ ಬರ್ತಾ ಇದ್ದಾರೆ. ತಿಳ್ಕೊಳ್ಳೋಣ ಬನ್ನಿ, ಅವರನ್ನ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸೋಣ.
ನಮಸ್ತೆ
ನಮಸ್ತೆ. ನಮಸ್ತೆ ಸರ್. ಸರ್, ನಿಮ್ಮ ಈ ಒಂದು ಈ ನಾಡಿ ಜ್ಯೋತಿಷ್ಯದ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ. ಹಾಗೆ ನಿಮ್ಮ ಒಂದು ಸ್ಪಿರಿಚುವಲ್ ಜರ್ನಿ ಹೇಗೆ ಶುರುವಾಯಿತು, ಸೊ ನೀವು ಯಾವ ಊರಿನವರು, ಅದ್ರ ಬಗ್ಗೆ ತಾವು ತಿಳಿಸ್ಕೊಡ್ಬೇಕು.
ಸರ್, ನನ್ನ ಹೆಸರು ಕಾಳಿದಾಸ್. ನನ್ನ ಸ್ವಂತ ಊರು ಬಂದು ತಮಿಳ್ನಾಡಲ್ಲಿರುತ್ತೆ, ವೈದೀಶ್ವರನ್ ಕೋಯಿಲ್.
ಓ, ವೈದೇಶ್ವರ ಕೋಯಿಲ್. ಓ,
ವೈದೀಶ್ವರನ್ ಕೋಯಿಲ್ ಅದು. ಚಿಕ್ಕ ವಯಸ್ಸಲ್ಲಿ ಏನಂದರೆ ನಾನು ನನ್ನ ಫಾದರ್ ಬಂದು ಜಸ್ಟ್ ಒಂದು ಕಾರ್ಯ ಕೆಲಸ ಮಾಡ್ರೆ ಲೇಬರ್.
ಗಾರೆ ಕೆಲಸ ಮಾಡ್ತಾ ಇದ್ದೀರಾ ನಿಮ್ಮ ತಂದೆಯವರು?
ಹೌದು, ಲೇಬರ್ಸು. ಅವಾಗ ಏನಂದ್ರೆ ನಾವು ಇರೋದು ಒಂದು ಹಳ್ಳಿ ಕಡೆ, ಒಂದು ಚಿಕ್ಕದು ಒಂದು ಕುಡಿಸೆ. ತುಂಬ ಕಷ್ಟ ಅಂದರೆ ರೇಷನಿನಲ್ಲಿ ಒಂದು 2 ರೂಪಾಯಿ 1 ರೂಪಾಯಿಗೆ ಅಕ್ಕಿ ಕೊಡೋದು ಕೂಡ ತಗೊಳ್ಳೋಕೆ ನಮ್ಮ ಹತ್ರ ದುಡ್ಡು ಇರಲ್ಲ, ಅಷ್ಟು ಕಷ್ಟ.
ಹ್ಞೂ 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 ಹ್ಞೂ.
ಅದು ಮಳೆಗಾಲ ಬಂದಿದೆ ಅಂದರೆ ನನ್ನ ತಂದೆ ಕೆಲಸ ಇರಲ್ಲ, ಒಂದು 6 ಮಂತ್ ಅವರು ಏನು ಕೆಲಸ ಮಾಡೋಕ್ಕಾಗಲ್ಲ. ಮನೆಯಲ್ಲಿ ಇರೋದು ಪಾತ್ರೆಗಳು ಕೂಡ ನಾವು ಸೇಠ್ಜಿ ಅಂಗಡಿಯಲ್ಲಿ ಇಟ್ಬಿಟ್ಟು ಅದರಲ್ಲಿ ಇರೋ ದುಡ್ಡಲ್ಲಿ ನಾವು ಊಟ ಮಾಡಿದ್ದೀವಿ.
ಓ, ಅಷ್ಟು ಕಡು ಬಡತನದಲ್ಲಿ ನೀವು ಬೆಳೆದಿದ್ದೀರಾ.
ಒಂದು ಟೈಮ್ ಊಟ ಇಲ್ಲ 2 ಟೈಮ್ ಊಟ ಅಷ್ಟೇ ನಮಗೂ ಬರೋದು.
ಹ್ಞೂ ಹ್ಞೂ
ಈ ಥರ ವಿಶೇಷ ಊಟಗಳು ಯಾವುದೋ ಒಂದು ಫಂಕ್ಷನ್ ಟೈಮಲ್ಲಿ ಮಾತ್ರ ನಾವು ಊಟ ಮಾಡಿದ್ದೆ. ಆ ಥರ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಹೋಗಿ ಓದಿಕೊಂಡು ಸ್ವಲ್ಪ ಸ್ವಲ್ಪ ನಾನು ಏಜ್ ಆಗ ಆಗ ನನ್ನ ತಂದೆ ಕಷ್ಟಗಳು ನನಗೆ ಗೊತ್ತಾಯಿತು. ಸರಿ, ಯಾವುದೋ ಒಂದು ಕೆಲಸ ಮಾಡಬೇಕು, ಏನೋ ಒಂದು ಮಾಡಬೇಕು ನನ್ನ ಮನಸ್ಸು. ಅವಾಗೇನಂದ್ರೆ ನನ್ನ ಪಕ್ಕದಲ್ಲಿ ನನ್ನ ತಾತ ಒಬ್ಬರು ವಯಸ್ಸಾಗಿದ್ದವರು, ನನ್ನ ರಿಲೇಷನೇ ಅವರು ಕಣ್ಣು ಕಾಣಿಸಲ್ಲ. ಅವ್ರು ಏನಂದರೆ ಅವಾಗ ಅವಾಗ ಒಂದು ಪಂಚಾಂಗಗಳು ನೋಡಬೇಕು, ಈ ಪುರಾಣ ಇತಿಹಾಸ ಬುಕ್ಸ್ ಎಲ್ಲ ಅವ್ರಿಗೂ ಓದೋಕ್ಕೆ ಇಂಟ್ರೆಸ್ಟು, ಅವರು ಓದೋಕ್ಕಾಗಲ್ಲ. ಆವಾಗ ನಾನು ಓದಿ ಅವ್ರಿಗೆ ಹೇಳ್ತೀನಿ.
ಅಂದರೆ ನೀವು ಏನು ಎಜುಕೇಷನ್ ಮಾಡಿದ್ದೀರಾ ಸರ್ ನೀವು?
ಸರ್, ನಾನು ಒಂದು 9th, ಅದು ಫೈಲು 2-3 ವರ್ಷ SSLC ಆಮೇಲೆ ಫೈಲಾಗಿ ನಾನು ಬಿಟ್ಟು ಬಂದಿದ್ದೇನೆ. ಆವಾಗ ಏನಾಯಿತು ಅಂದರೆ ನನಗೆ ಎಲೆಕ್ಟ್ರಾನಿಕಲ್ಸ್ ಫೀಲ್ಡೇ ಇಂಟ್ರೆಸ್ಟ್ ಜಾಸ್ತಿ.
ಓ, ನಿಮ್ಗೆ ಇಂಟ್ರೆಸ್ಟು ಟೆಕ್ನಿಕಲ್
ಟೆಕ್ನಿಕಲ್ ಬಂದು ಏನೋ ಒಂದು ಮಾಡಬೇಕು, ಎಲೆಕ್ಟ್ರಾನಿಕಲ್ಸ್ ಹೋಗಬೇಕು. ನಾನು ಓದಿದ ಟೈಮಲ್ಲಿ ಏನಂದರೆ ಈ ಥರ VCR, VCP, TV, radio mechanism ಆ ಅಂಗಡಿಗೆ ನಾನು ಕೆಲಸಕ್ಕೆ ಹೋಗಿದ್ದದು ಫಸ್ಟು. ಸ್ವಲ್ಪ ಜಗಳ ಆಗಿ ನಾನು ಸ್ಟಾಪ್ ಆಯಿತು. ಸುಮ್ಮನೆ ಮನೆಯಲ್ಲಿ ಹಂಗೆ ಹಂಗೆ ಸುತ್ತಕೊಂಡು ನನ್ನ ಫಾದರ್ಗೆ ಕಷ್ಟ ಆಯಿತು, ನೋವಾಯಿತು. ಆವಾಗ ನನ್ನ ಪಕ್ಕದಲ್ಲಿ ಒಂದು ಅಜ್ಜಿ ಒಬ್ಬರು, ನನ್ನ ಊರಲ್ಲಿ ಒಬ್ಬರು ಆಸ್ಟ್ರಾಲಜರ್ ಒಬ್ಬ ಗುರುಗಳು, ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ನಾನು ಹೋಗಿದ್ದೆ. ಅದು ಹೋಗಿದ ಮೇಲೆ ನನಗೆ ಅದು ಏನೋ ಆಲ್ರೆಡಿ ನಾನು ಪಂಚಾಂಗ ಈ ಶಾಸ್ತ್ರಗಳು ಓದಿದ ಕಾರಣದಿಂದ ಅದು ಈಸಿ ಆಗಿದೆ. ನಾನು ಆ ವಿಷಯಗಳು ಓದಿ ನಾನು ಟ್ರೈನಿಂಗ್ ತಗೊಳ್ಳೋಕೆ ಈಸಿ ಆಯಿತು.
ಸೊ ನಿಮಗೂ ಇಂಟ್ರೆಸ್ಟ್ ಇತ್ತ ಅದ್ರ ಮೇಲೆ, ಜ್ಯೋತಿಷ್ಯ ಇದ್ರ ಬಗ್ಗೆ?
ಆವಾಗ ಇಂಟ್ರೆಸ್ಟ್ ಇಲ್ಲ ಸರ್. ನಾನು ಫಸ್ಟು ಜ್ಯೋತಿಷ ನಂಬಲ್ಲ.
ನಮ್ಮದೇ ಇರೋರು ಈ ಫೀಲ್ಡ್ಗೆ.
ಕುತ್ಕೊಂಡು ನಾನು ಮುಂದೆ ಹೇಳ್ತೀನಿ, ನಾನು ಜ್ಯೋತಿಷ ನಂಬಲ್ಲ, ಶಾಸ್ತ್ರಗಳಿಲ್ಲ, ಇದೆಲ್ಲ ನಾನು ಒಂದು ಸೈಂಟಿಫಿಕ್ ನಾನು ಅದನ್ನು ಯೋಚನೆ ಮಾಡ್ಕೊಂಡಿರೋದು. ಅವಾಗ ಇದೆಲ್ಲ ಪಂಚಾಂಗಗಳೆಲ್ಲ ವೇಸ್ಟು ಹಂಗೆ ಹಂಗೆ ಬಿಟ್ಟು ನನ್ನ ತಾತನ ಹತ್ರ ಕೂಡ ನಾನು ಆ ಥರ ಜಗಳ ಮಾಡಿದ್ದೇನೆ. ಜಗಳ ಅಂದರೆ ಸುಮ್ಮನೆ ಆರ್ಗ್ಯುಮೆಂಟ್ ಅಷ್ಟೇ. ಆ ಥರ ಮಾಡಿಕೊಂಡು ಒಂದು ಸ್ಟೇಜಲ್ಲಿ ಒಂದು ವರ್ಷ ಆಗಾಗ ಒಂದು 2 ವರ್ಷ ಏನೋ ಅವ್ರ ಹತ್ರ ನಾನು ಕೆಲಸ ಮಾಡಿದ್ದದು. ಆವಾಗ ಋಷಿಮುನಿಗಳು ಆಶ್ರಮಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಏನಂದರೆ ಅದು ಭವಾನಿ ಕೂಡುದುರೈ ತಮಿಳ್ನಾಡಲ್ಲಿ ಒಂದು ಇರುತ್ತೆ, ಅಲ್ಲಿ ಒಂದು ಮಠ ಇದೆ ಎದುರುಗಡೆ, ನಮ್ಮ ಆಶ್ರಮ ಎದುರುಗಡೆ. ಆವಾಗ ಅಲ್ಲಿ ಹಿಮಾಲಯದಿಂದ ಅವಾಗ ಅವಾಗ ಬರೋ ಋಷಿಮುನಿಗಳು ನನ್ನ ಹತ್ರ ಮಾತಾಡ್ತಾರೆ.
ಓ, ಅಂದರೆ ಬಂದು ಹೋಗ್ತಾ ಇದ್ರು ಆ ಆಶ್ರಮಕ್ಕೆ.
ಮಾತಾಡ್ಬಿಟ್ಟು ನನ್ನ ಕೈ ನೋಡಿಬಿಟ್ಟು ಬಂದು ಹೋಗಿದವರು, ಸುಮ್ಮನೆ ಒಂದು ಹೋಗಿದವರು. ಅದರಲ್ಲಿ ಒಬ್ಬರು ತುಂಬ ಪವರ್ಫುಲ್ ಮಹರ್ಷಿ. ನಾನು ಅವರನ್ನು ಕೂಡ ಕಿಂಡಲ್ ಮಾಡಿದ್ದೀನಿ, ಏನಕ್ಕೆ ನೀವು ಇದೆಲ್ಲ ಕೆಲಸ ಮಾಡ್ತೀರಿ ಅಂದ್ಬಿಟ್ಟು, ಕೈಗಾಲು ಚೆನ್ನಾಗಿದೆ ಅಲ್ವಾ, ನೀವು ಏನು ಈ ಥರ ಮಾಡ್ತೀರ ಅಂದ್ಬಿಟ್ಟು. ಅವರು ಸುಮ್ಮನೆ ಜಾಲಿಯಾಗಿ ಮಾತಾಡ್ಕೊಂಡು ಹೋಗಿರುತ್ತಾರೆ ಅಷ್ಟೇ. ನಾನು ಏನೂ ಜಗಳ ಮಾಡಿಲ್ಲ, ಬಟ್ ಸುಮ್ಮನೆ ಒಂಥರ ಅದು ವ್ಯಾಲ್ಯೂ ಗೊತ್ತಿಲ್ಲ ಅವ್ರ ಪವರು. ಕೊನೆ ಟೈಮಲ್ಲಿ ಒಂದಿನ ನನ್ನ ಕೈಯನ್ನು ಹಿಂಗೆ ಇಟ್ಬಿಟ್ಟು ಕ್ಲೋಸ್ ಮಾಡಿ ಓಪನ್ ಮಾಡಿನೇ ಹೇಳಿದ್ದಾರೆ ಅಷ್ಟೇ. ಕೈಯಲ್ಲಿ ಸಾಂಡಲ್ ಇದೆ, ಹಚ್ಕೊಳ್ಳಿನೇ ಹೇಳಿದ್ದಾರೆ. ಒಂದು ಪರಿಮಳ ಬಂದಿದೆ ಅವರಿಗೆ. ಒಂದು 2-3 ಸಾರಿ ಏನೇನೋ ಕುಂಕುಮ ಬರುತ್ತೆ, ಉಬುದಿ ಬರುತ್ತೆ. ನನಗೆ ಇದೆಲ್ಲ ಆಶ್ಚರ್ಯ. ಏನಂದರೆ ಇದೆಲ್ಲ ನಾರ್ಮಲ್ ಈ ಸೈಂಟಿಫಿಕ್ ಲೋಕದಲ್ಲಿ ಇದೆಲ್ಲ ಮಾಡೋಕ್ಕಾಗಲ್ಲ.
ಸೊ ಆವಾಗ ನಿಮ್ಗೆ ನಂಬಿಕೆ ಬಂತಾ ಆ ಥರ ಮಾಡಿದಾಗ?
ಆವಾಗ ನಂಬಿಕೆ ಬಂದಿದೆ. ನಂಬಿಕೆ ಅಂದರೆ ಫಸ್ಟು ಇದು ಏನು ಹೆಂಗೆ ಮಾಡ್ತಾರೆ, ಇವರೇನೇ ಮ್ಯಾಜಿಕ್ ಮಾಡ್ತಾರಾ?
ಹೇಗೆ ಮಾಡ್ತಾರೆ ಇದನ್ನು?
ಇದಕ್ಕಾಗಿ ನಾನು ಲೈಬ್ರರಿ ಹೋಗಿ ಸುಮಾರು ಬುಕ್ಸ್ ಓದಿದ್ದೀನಿ.
ಇದೆಲ್ಲ ಹೆಂಗೆ ಏನೇನು. ಇವಾಗ ಒಂದು ಒಂದು ಓದಿ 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 ಒಂದು ಸ್ಟೇಜಲ್ಲಿ ನಮಗೂ ಬೇರೆಯವರು ಈ ಥರ ಆಶೀರ್ವಾದ ಮಾಡಿ ಅವ್ರು ಗೈಡ್ ಮಾಡಿದ ಕಾರಣದಿಂದ ಈ ಜ್ಯೋತಿಷ್ಯಂ, ಈ ನಾಡಿ ಅಸ್ಟ್ರಾಲಜಿ ಇದು ನಿಜ, ಇದು ನಾವೇ ತಪ್ಪು ಮಾಡಿದ್ದೀವಿ, ಟೈಮ್ ವೇಸ್ಟ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ನನಗಿದು ಅಪ್ಡೇಟ್ ಮಾಡಿಕೊಂಡು ಇದು ಬರೋಕ್ಕೆ 5 ವರ್ಷ ಆಯಿತು. ಆಗ 2006-7 ಮೇಲೆ ನನಗೆ ಇಂಟ್ರೆಸ್ಟ್ ಜಾಸ್ತಿಯಾಗಿ ಅದನ್ನು ಪರಿಪೂರ್ಣವಾಗಿ ನಾನು ಓದಿ ರಿಸರ್ಚ್ ಮಾಡೋಕ್ಕೆ ಹೋಗಿದ್ದೀನಿ. ಆವಾಗ ಗೊತ್ತಾಯಿತು ಇದು ನಿಜ, ಅದು 100% ಇದು ಸರಿ ಮಾಡಬಹುದು. ಆಗ ನಾಡಿ ಜ್ಯೋತಿಷಂ, ನಾರ್ಮಲ್ ಜ್ಯೋತಿಷಂ ಇದು ಏನು ಡಿಫ್ರೆಂಟ್ ಅಂದರೆ, ಇವಾಗ ನಾರ್ಮಲ್ ಅಸ್ಟ್ರಾಲಜಿ ನೀವು ಡೇಟ್ ಆಫ್ ಬರ್ತ್ ಟೈಮ್ ಕೊಡ್ತೀರಾ, ಪಂಚಾಂಗ ನೋಡಿ ಹೇಳ್ತಾರೆ. ಇಲ್ಲಾಂದರೆ ಇವಾಗ ಕಂಪ್ಯೂಟರ್ ಬಂದಿದೆ, ಸಿಸ್ಟಮಲ್ಲಿ ನೀವು ಡೇಟ್ ಆಫ್ ಬರ್ತ್ ಟೈಮ್ ಕೊಟ್ಟ ತಕ್ಷಣ ಬಂದ್ಬಿಡುತ್ತೆ ಅದು ಡೀಟೇಲ್ಸು.
ಹೌದು, ಎಲ್ಲ ಸಿಕ್ಬಿಡುತ್ತೆ ಅದರಲ್ಲಿ.
ಬಟ್ ನಾಡಿ ಅಸ್ಟ್ರಾಲಜಿ ಏನಂದರೆ ನೀವು ಹೆಬ್ಬಟ್ಟು ಕೊಡ್ತೀರಾ, ಈ ಹೆಬ್ಬಟ್ಟು ಒಬ್ಬರೊಬ್ರಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ.
ಹೌದು ಹೌದು.
ಅದು ಇವಾಗ ಆಧಾರ್ ಕಾರ್ಡ್ ಎಲ್ಲದಕ್ಕೆ ಹೆಬ್ಬಟ್ಟು ತಗೊಳ್ತಾರಲ್ವ, ಇದು ಆ ಕಾಲದಲ್ಲಿ ಹೆಂಗೆ ರಿಸರ್ಚ್ ಮಾಡಿದ್ದಾರೆ?
ಹೌದು, ಅದೊಂದು ಟೆಕ್ನಾಲಜಿನೇ ಇಲ್ಲದೆ ಇರೋಂಥ ಒಂದು ಸಮಯ.
ಅವಾಗ ಯಾವ ಕಮ್ಯುನಿಕೇಷನ್ ಇಲ್ಲ, ಟೆಕ್ನಾಲಜಿ ಇಲ್ಲ. ಇವಾಗ ನೀವು ಮೇಲೆ ಸ್ಯಾಟಲೈಟು ಇಟ್ಕೊಂಡು ನಾವು ಎಷ್ಟು ಗ್ರಹಗಳಿರುತ್ತೆ, ಏನೇನು ಮಾಡ್ಕೊಂಡಿರೋದನ್ನು ನಾವು ರಿಸರ್ಚ್ ಮಾಡ್ತೀವಿ. ಆ ಕಾಲದಲ್ಲಿ ಏನೂ ಇಲ್ಲ.
ಇವಾಗೆಲ್ಲ ಥ್ರೂ ಡಿವೈಸ್ ಚೆಕ್ ಮಾಡ್ತಾ ಇದೀವಿ, ಅವಾಗ ಏನು ಯಾವುದೇ ಡಿವೈಸ್ ಇರಲಿಲ್ಲ.
ಹೌದು, ಇವಾಗ ನಾರ್ಮಲ್ ಕಣ್ಣಿಂದ ನಾವು ಯಾವುದು ನೋಡೋಕ್ಕಾಗಲ್ಲ, ಸೂರ್ಯ ಚಂದ್ರ ಬಿಟ್ಟು ಬೇರೆ ಏನೂ ಕಾಣಿಸಲ್ಲ ಅದು.
ಹೌದು ಹೌದು.
ಆಗ ಪರ್ಫೆಕ್ಟು ಪ್ಲಾನೆಟ್ ಹೆಂಗಿರುತ್ತೆ, ಅದು ಒಂದು ರೌಂಡ್ ಮಾಡೋಕ್ಕೆ ಎಷ್ಟು ವರ್ಷಗಳ ಎಷ್ಟು ದಿನ ಆಗುತ್ತೆ, ಯಾವಾಗ ಸೂರ್ಯಗ್ರಹಣ ಬರುತ್ತೆ, ಚಂದ್ರಗ್ರಹಣ ಬರುತ್ತೆ, ಇದು ಹೇಳೋಕ್ಕೆ ಸಾಧ್ಯ ಇಲ್ಲ ಸರ್.
ಹ್ಮ್ ಹ್ಮ್ ಸಾಧ್ಯ ಇಲ್ಲ. ಹೌದು ಹೌದು ಹೌದು.
ಏನಂದರೆ ಎಲ್ಲ ಒಂದೇ ಲೈನಲ್ಲಿ ಬರಬೇಕು.
ಕೂತ್ಕೊಂಡಲ್ಲೇ ನಾವು ಹೇಳಕ್ ಸಾಧ್ಯ ಇಲ್ಲ.
ಚಂದ್ರ, ನಮ್ಮ ಭೂಮಿ, ಸೂರ್ಯ ಒಂದು ಲೈನ್ಗೆ ಬರೋದು. ಅದು ಯಾವುದೋ ಒಂದು ಟೈಮ್ ಮಾತ್ರ ಬರುತ್ತೆ, ಯಾವುದೋ ಒಂದು ಟೈಮ್ ಬರುತ್ತೆ. ಅದು ನಾವು ಸರಿ ಮಾಡೋಕ್ಕೆ ನೋಡೋಕ್ಕಾಗಲ್ಲ. ಅದು ಈ ವರ್ಷದಲ್ಲಿ ಇಷ್ಟು ಮಳೆ ಬರುತ್ತೆ, ಅವಾಗ ಯಾವ ಟೆಕ್ನಾಲಜಿ ಇಲ್ಲ, ಬರೆದಿದ್ದಾರೆ ಪಂಚಾಂಗದಲ್ಲಿ.
ಹೌದು.
ಈ ಥರ ನೋವುಗಳು ಬರುತ್ತೆ, ಈ ಥರ ಪ್ರಾಬ್ಲಮ್ ಆಗುತ್ತೆ, ಎಲ್ಲ ಬರೆದಿರುತ್ತಾರೆ. ಆಗ ಋಷಿಮುನಿಗಳು ಅವರೇ ಹೈ ಲೆವೆಲ್ ಪವರ್ಫುಲ್ ಸೈಂಟಿಸ್ಟ್ ಅವರು. ಅಸ್ಟ್ರಾಲಜಿ, ಈ ವೇದಗಳು, ಶಾಸ್ತ್ರಗಳೆಲ್ಲ ಅದು ಒಂಥರ ಸೈನ್ಸ್ ಥರ. ಅದು ನಮ್ಮ ಗೌರ್ಮೆಂಟು ನಮ್ಮ ಲೋಕದಲ್ಲಿ ಇರೋ ಮಕ್ಕಳು ಏನು ಮಾಡಬೇಕಂದ್ರೆ ಇದು ಒಂಥರ ಇದು ಸೈನ್ಸ್ ಥರ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು, ನಾಲೆಜ್ ಕೊಡಬೇಕು.
ಅಡ್ವಾನ್ಸ್ ಸೈನ್ಸ್ ಅಂತ ಹೇಳ್ಬಹುದು. ಕೊಡಬೇಕು. ಹೌದು
ಇದು ಒಂದು ಸ್ಕೂಲ್ ಕಾಲೇಜಲ್ಲಿ ಒಂದು ಸಿಲೆಬಸ್ ಥರ ಮಾಡಿ ಎಲ್ಲರಿಗೂ ಟ್ರೈನಿಂಗ್ ಕೊಡ್ಬೋದು, ಟೀಚ್ ಮಾಡ್ಬೋದು ಸರ್. ಅದು
ಹೌದು ಹೌದು.
ಇಂಡಿಯಾದಲ್ಲಿ ನೀವು ಒಂದು 100-200 ಇಯರ್ಸ್ ಮೊದಲು ನಮ್ಮ ಇಂಡಿಯಾದಲ್ಲಿ ಎಷ್ಟೋ ಡೆವಲಪ್ಮೆಂಟ್, ಎಷ್ಟೋ ದೇವಸ್ಥಾನ ನಾವು ಮಾಡಿದ್ದೀವಿ. ಫಾರಿನಲ್ಲಿ ಏನಿಲ್ಲ, ಯಾವ ಲೋಕದಲ್ಲಿ ಏನಿಲ್ಲ, ಇವಾಗ ಎಲ್ಲ ಇದೆ. ಬಟ್ ಎಲ್ಲಿಂದ ಸ್ಟಾರ್ಟ್ ಆಯಿತು? ನಮ್ಮ ಊರಿಗೆ ಬಂದು ಅವನು ವ್ಯಾಪಾರ ಮಾಡಿಕೊಂಡು ಎಲ್ಲ ತಗೊಂಡೋಗಿ ಅಲ್ಲಿ ಮಾಡ್ಕೊಂಡಿದ್ದಾನೆ. ಹಾಗೆ ಈ ಥರ ನಾಡಿ ಅಸ್ಟ್ರಾಲಜಿ ಇದರಲ್ಲಿ ವೇದದಲ್ಲಿ ಒಂದು ಸಬ್ಜೆಕ್ಟ್ ಅದು
ಅಂದರೆ ಈ ನಾಡಿ ಜ್ಯೋತಿಷ್ಯ ಅನ್ನೋದು ಯಾರ ಮೂಲಕವಾಗಿ ಇದು ಪರಿಚಯ ಆಯಿತು ಪ್ರಪಂಚಕ್ಕೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಸರ್. ಇದು ನಾಡಿ ಜ್ಯೋತಿಷದಲ್ಲಿ ಜಾಸ್ತಿ ಬರೆದಿದ್ದದು ಅಗಸ್ತಿಯರ್, ಅಗಸ್ತ್ಯ ಮಹರ್ಷಿ.
ಅಗಸ್ತ್ಯರ ಮೂಲಕ.
ಏನಂದ್ರೆ the world first doctor and astrologer ಅವರೇ.
hmm ಹ್ಮ್ ಹೌದು.
ಇವಾಗ ಇರೋ ಆಯುರ್ವೇದಿಕ್ ಮೆಡಿಸನ್ 100% ಪ್ರೂಫ್ ಆಯ್ತಲ್ಲ ಸರ್. ಇವಾಗ ಕೊರೋನಾ ಬಂದ ಮೇಲೆ ನೋಡ್ರಿ, ಎಲ್ಲ ಹೆರ್ಬಲ್ ಮೆಡಿಸಿನ್ ತೊಗೊಂಡಿದ್ದಾರೆ, ಸರಿ ಆಯಿತು. ಆಗ ಋಷಿ ಮುನಿಗಳು ಕೊಟ್ಟಿದ್ದದೇ ಆಯುರ್ವೇದಿಕ್ ಮೆಡಿಸನ್, ಆಯುಷ್ ಹೆರ್ಬಲ್ ಸಿದ್ಧ ಮೆಡಿಸಿನ್ ಎಲ್ಲ ಋಷಿಮುನಿಗಳು ಕೊಟ್ಟಿದ್ದಲ್ವಾ? ಅದು 100% ಪ್ರೂಫ್, ಸಕ್ಸಸ್ಫುಲ್ ಮೆಡಿಸಿನ್. ಜರ್ಮನಲ್ಲಿ ರಿಸರ್ಚ್ ಮಾಡಿದ್ದಾರೆ, ರಷ್ಯಾದಲ್ಲಿ ರಿಸರ್ಚ್ ಮಾಡಿದ್ದಾರೆ, ಇಂಗ್ಲೆಂಡು ಫಾರಿನಲ್ಲಿ ಕೂಡ ರಿಸರ್ಚ್ ಮಾಡ್ತಾರೆ.
ಹ್ಮ್ ಹ್ಮ್
ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಇವಾಗ ಹೆರ್ಬಲ್ ಮೆಡಿಸಿನ್ ಮಾಡ್ತಾರೆ.
ಹೌದು.
ಎಲ್ಲಿಂದ ಬಂದಿದೆ ಅದು? ಮೂಲ ಯಾರು? ಋಷಿಮುನಿಗಳು.
ಋಷಿಮುನಿಗಳು.
ಆಗ ಅಗಸ್ತಿಯರು ಅವರೇ ಮಾಡಿದದ್ದು.
ಅಗಸ್ತ್ಯರು ಸೊ ಇವಾಗ ಒಬ್ಬರ ಹತ್ರ ಜಾತಕ ಇರೋದಿಲ್ಲ ಅಂತ ತಿಳ್ಕೊಳ್ಳಿ. ಅವ್ರ ಹತ್ರ ಏನೂ ಇರೋದಿಲ್ಲ, ಡೇಟ್ ಆಫ್ ಬರ್ತ್ ಇಲ್ಲ, ಜಾತಕ ಇಲ್ಲ, ಏನೂ ಇಲ್ಲ.
ಹೌದು ಸರ್.
ಸೊ ಅವರು ನಿಮ್ಮ ಹತ್ರ ಪರಿಹಾರಕ್ಕೆ ಅಂತ ಬಂದಾಗ, ಯಾವುದೋ ಒಂದು ಸಮಸ್ಯೆಯಿಂದ ಪರಿಹಾರಕ್ಕೆ ಅಂತ ಬಂದಾಗ ನೀವು ಅವ್ರಿಗೆ ಯಾವ ರೀತಿ ಒಂದು ಸಲಹೆನ ಕೊಡ್ತೀರಾ ನೀವು?
ಸರ್, ನಾಡಿ ಜ್ಯೋತಿಷಂ ನೋಡೋಕ್ಕೆ ಹೆಬ್ಬಟ್ಟಿದೆ ಅಂದರೆ ಸಾಕು.
ಬರೀ ಒಂದು ಹೆಬ್ಬೆಟ್ಟಿನ ಮೂಲಕವಾಗಿ ತಿಳ್ಕೊಬೋದಾ?
ಹೆಬ್ಬಟ್ಟು ಮುಖ ಅಂದ್ರೆ ನಾವು ಅವರು ಡೀಟೇಲ್ಸ್ ಎಲ್ಲ ಸರ್ಚ್ ಮಾಡ್ಬೋದು.
ಹ್ಮ್ ಹ್ಮ್
ಬಟ್ ವಿಷಯ ಏನಂದ್ರೆ ಸರ್, ಋಷಿಮುನಿಗಳು 100ಕ್ಕೂ 100 ಜನ 100% ಬರ್ದಿಲ್ಲ. ಈ ನಾಡಿ ಜ್ಯೋತಿಷಂ 100 ಜನ ಇವಾಗ ಭೂಮಿಯಲ್ಲಿ ಇರ್ತಾರೆ ಅಂದರೆ ಅದರಲ್ಲಿ ಒಂದು 50 ಜನಗಳಿಗೆ ಮಾತ್ರ ಬರ್ದಿರ್ತಾರೆ.
ಹ್ಮ್ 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 ಹ್ಮ್
ಇವಾಗ ಒಂದು ಡಾಕ್ಟ್ರು ಎಲ್ಲ ಪೇಷಂಟು ರೆಡಿ ಮಾಡೋಕ್ಕಾಗಲ್ಲ, ಕೆಲವರು ಕರ್ಮಗಳು ತೀರ್ಸೋಕ್ಕೆ ಆಗಲ್ಲ, ಅವಾಗ ಅವ್ರಿಗೆ ಗ್ರಂಥಗಳಿರಲ್ಲ, ಅವ್ರಿಗೇನೂ ಮಾಡೋಕ್ಕಾಗಲ್ಲ.
ಹ್ಮ್
ಕೆಲವರು ತುಂಬ ಪುಣ್ಯ ಒಳ್ಳೇದು ಮಾಡಿ ಇರ್ತಾರೆ, ಅವ್ರಿಗೆ ಕಷ್ಟಗಳೇ ಬರಲ್ಲ, ಅವರು ಜ್ಯೋತಿಷಂ ಯಾವುದೋ ನಂಬಲ್ಲ, ದೇವಸ್ಥಾನ ಬರಲ್ಲ, ಅವರು ಸೈಲೆಂಟಾಗಿ ಚೆನ್ನಾಗಿರ್ತಾರೆ, ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್
ಈ ಪ್ರಾಬ್ಲಮ್ ಇರೋರು 30% ಜನ. ಈ 30% ಜನಗಳಿಗೆ ಮಾತ್ರ ಪ್ರಾಬ್ಲಮ್ ಇದೆ, ಇವ್ರಿಗೆ ಸೊಲ್ಯೂಷನ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ஆனால் ಸೊಲ್ಯೂಷನ್ ಇರೋ ಗ್ರಂಥಗಳಲ್ಲೂ ಎಲ್ಲರ ಕೈನಲ್ಲಿ ಇಮಿಡಿಯೇಟ್ಲಿ ಬರಲ್ಲ ಅದು.
ಹ್ಮ್ ಹ್ಮ್
ರೀಸನ್ ಏನಂದರೆ, ನಮ್ಮ ಭೂಮಿಯಲ್ಲಿ ಇಂಡಿಯಾದಲ್ಲಿ ಇಸ್ಲಾಂ ಬಂದು ಹೋಗಿದೆ, ಕ್ರಿಶ್ಚಿಯನ್ ಬಂದು ಹೋಗಿದೆ, ಈ ಥರ ಬಂದು ಹೋಗಿದವರೆಲ್ಲ ತುಂಬ ಗ್ರಂಥಗಳನ್ನು ಹಾಳು ಮಾಡಿದ್ದಾರೆ, ಡ್ಯಾಮೇಜ್ ಮಾಡಿದ್ದಾರೆ.
ಹೌದು.
ಕೆಲವು ಗ್ರಂಥಗಳು ಫಾರಿನರ್ಸ್ ತಗೊಂಡು ಹೋಗಿದ್ದಾರೆ.
ಹ್ಮ್
ಇವಾಗಿರೋದು ಒಂದು 10%. ಆಗ ಹೆಬ್ಬಟ್ಟು ಇಟ್ಕೊಂಡು ನಾವು ಹುಡುಗಿ ನೋಡ್ತೀವಿ, ಮ್ಯಾಚ್ ಆಗಿದೆ ಅಂದರೆ ಅವ್ರಿಗೆ ಡೀಟೇಲ್ಸ್ ಎಲ್ಲ ಪರ್ಫೆಕ್ಟ್ ಬಂದಿದೆ ಅಂದರೆ ನಾವು ಅವ್ರಿಗೆ ಶಾಸ್ತ್ರಗಳು ಕೊಡ್ಬೋದು.
ಹ್ಮ್ ಓ, ಪರಿಹಾರ
ಡೇಟ್ ಆಫ್ ಬರ್ತ್ ಇಲ್ಲ ಅಂದರೆ ಕೂಡ ಪರವಾಗಿಲ್ಲ. ಒನ್ ಟೈಮ್ ಅವ್ರಿಗೆ ಅದು ಸಾಧ್ಯ ಇಲ್ಲ ಅಂದರೆ ಪ್ರಸನ್ನ ಕಾಂಡಮ್ನ ಇರುತ್ತೆ, ಅಗಸ್ತಿಯರ ಆರುಡಮ್ನ ಹೇಳ್ತೀವಿ ಅದನ್ನು. ಅದು ಕೇರಳದಲ್ಲಿ ಕೂಡ ಇವಾಗ ನೋಡ್ತಾರೆ.
ಅದ್ರ ಬಗ್ಗೆ ತಿಳಿಸ್ಕೊಡಿ. ಪ್ರಸನ್ನ ಕಾಂಡಮ್ ಅಂದ್ರೆ ಏನು ಸರ್ ಅದು?
ಪ್ರಸನ್ನಮ್ಮ ಅಂದ್ರೆ ಸರ್, ಇವಾಗ ಏನೋ ಒಂದು ನೀವು ಕಾರ್ಯಕ್ಕೆ ಬರ್ತೀರಾ, ಇವಾಗ ಯಾವುದು ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಎಕ್ಸಾಂಪಲ್ ನೀವು ಒಂದು ಮನೆ ತಗೊಳ್ಬೇಕು, ಇಲ್ಲಾಂದ್ರೆ ಕೋರ್ಟ್ ಕೇಸ್ ಪ್ರಾಬ್ಲಮ್ ಇದೆ, ಇವಾಗ ಆಗುತ್ತಾ ಇಲ್ವಾ ನಿಮ್ಗೆ ಕನ್ಫರ್ಮ್ ಮಾಡಬೇಕು.
ಹ್ಮ್ ಹ್ಮ್ ಓಕೆ.
ಇಲ್ಲೇ ನೀವು ಒಂದು ದುಡ್ಡು ಕೊಡೋಕ್ಕೆ ಹೋಗ್ತೀರಾ, ಒಬ್ಬರನ್ನು ನಂಬ್ಕೊಂಡು ಕೊಡ್ಬೋದಾ ಬೇಡ, ಈ ಥರ ವಿಷಯಗಳಕ್ಕೂ ಆ ಪ್ರಸನ್ನ ಗಂಡದಲ್ಲಿ ಆನ್ಸರ್ ಬರುತ್ತೆ.
ಅಂದ್ರೆ ಅದು ಮುಂಚಿತವಾಗೇ ನಮಗೆ ತಿಳ್ಕೊಳ್ಬೋದು ಅದನ್ನ.
ಇದು ಬಂದು ದೇವ ಪ್ರಸನ್ನಂ ಸರ್. ಆ ಟೈಮ್ನಲ್ಲಿ ನಿಮಗೆ ಬರೋ ಉತ್ತರವು ಋಷಿಮುನಿಗಳಿಂದ ಬರೋ ಉತ್ತರವು ಅದು.
ಬರೋ ಉತ್ತರ. ಹ್ಮ್ ಹ್ಮ್ ಹ್ಮ್.
ಇವಾಗ ದೇವರ ಮಾತ್ರ ಅದು. ಅದು ನೀವು ಎಸ್ ಆರ್ ನೋ ನಿಮಗೆ ಮಾಡ್ಬೋದು, ಓಕೆ ಮಾಡಿರಿ.
ಅಂದ್ರೆ ಇವಾಗ ಬೇರೆ ನಾವು ಎಲ್ಲೋ ಒಂದು ದೇವಸ್ಥಾನ ಪುರೋಹಿತರನ್ನ ನಾವು ಭೇಟಿಯಾದಾಗ ಅವರು ಒಂದು ಹೋಮ ಹೇಳ್ತಾರೆ, ಒಂದು ಪೂಜೆ ಆ ರೀತಿ ಹೇಳ್ತಾರೆ.
ಹೌದು ಸರ್.
ನಿಮ್ಮ ಹತ್ರ ಬಂದಾಗ ಯಾವ ರೀತಿ ಆ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತೀರಾ ನೀವು?
ಸರ್, ಋಷಿಮುನಿಗಳ ಶಾಸ್ತ್ರದಲ್ಲಿ ಎರಡು ಟೈಪ್ ಪರಿಹಾರಗಳಿರುತ್ತೆ. ನಮ್ಮ ಹಿಂದೂಸಮಲ್ಲಿ ಏನಂದರೆ ಭೂಜ ಪುನಸ್ಕಾರದಲ್ಲಿ ಸುಮಾರು ಟೈಪ್ ಇದೆ.
ಹ್ಮ್ ಹ್ಮ್
ಒಂದು ಟೈಪ್ ಏನಂದರೆ ಹೋಮ ಪರಿಹಾರಗಳು, ಇದು ಉತ್ತರ ದಿಕ್ಕಿನಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
ಅವರೆಲ್ಲ ಬರ್ನ್ ಮಾಡ್ತಾರೆ. ಅದು ಒಂದು ಪರಿಹಾರ ಟೈಪ್, ಅದು ಹೋಮಗಳ ಪರಿಹಾರ. ಸೌತ್ ಇಂಡಿಯನ್ ಪರಿಹಾರಗಳೆಲ್ಲ ವಾಟರ್, ಜಲ ಪರಿಹಾರ, ಚಂದ್ರ ಪರಿಹಾರಮ್ನ ಅರ್ಥ. ಅದು ಸೂರ್ಯ ಪರಿಹಾರ.
ಹ್ಮ್ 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 ಹ್ಮ್
ಸೂರ್ಯನ ಅಗ್ನಿ ಎಲ್ಲ ಬರ್ನ್ ಮಾಡಿ ಮಾಡಿ ಕರ್ಮಗಳನ್ನು ತೀರ್ಸ್ಕೊಂಡು ಬರೋದು ನಾರ್ತ್ನಲ್ಲಿ.
ಹ್ಮ್ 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 ಹ್ಮ್
ಸೌತ್ನಲ್ಲಿ ಇರೋದೆಲ್ಲ ಚಂದ್ರ ಪರಿಹಾರ, ಜಲದಿಂದ ಪರಿಹಾರ. ನೀವು ಜಲಕ್ಕೆ ಹೋಗಿ ಸ್ನಾನ ಮಾಡಿ ಅಭಿಷೇಕ ಮಾಡಿರಿ.
ಹ್ಮ್ ಹ್ಮ್
ನಮ್ಮ ದೇವ್ರಿಗೆ ನಾವು ಅಭಿಷೇಕ ಜಾಸ್ತಿ ಮಾಡ್ತೀವಿ ನೋಡಿ.
ಅಭಿಷೇಕ. ಹ್ಮ್ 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 ಹ್ಮ್
ಶಿವನ ಅಭಿಷೇಕ ಪ್ರಿಯ, ಸುಬ್ರಹ್ಮಣ್ಯ, ಅಮ್ಮನ್ ಎಲ್ಲರಿಗೂ ಅಭಿಷೇಕ ಮಾಡ್ತೀವಿ.
ಹ್ಮ್
ಪುಣ್ಯ ಸ್ಥಳದ ಹೋಗಿ ನೀವು ಸ್ನಾನ ಮಾಡಬೇಕು. ಇವಾಗ ರಾಮೇಶ್ವರದಲ್ಲಿ ಸ್ನಾನ ಮಾಡಬೇಕು, ಗಂಗೆಯಲ್ಲಿ ಸ್ನಾನ ಮಾಡಬೇಕು. ಇದೆಲ್ಲ ಜಲ ಪರಿಹಾರ.
ಹ್ಮ್ ಹ್ಮ್
ಬಟ್ ಋಷಿಮುನಿಗಳು ಜಾಸ್ತಿ ಜಲ ಪರಿಹಾರ ಹೇಳ್ತಾರೆ. ಜಲ ಪರಿಹಾರ ಅದರಲ್ಲಿ ಅಗಸ್ತ್ಯರನ್ನು ಜಾಸ್ತಿ ಕೊಟ್ಟಿರೋದು ಈ ಜಲ ಪರಿಹಾರ.
ಹ್ಮ್
ಜಲ ಪರಿಹಾರ ಅಂದರೆ ಇದನ್ನು ಅಭಿಷೇಕ ಮಾಡಬೇಕು, ಅರ್ಚನೆ ಮಾಡಬೇಕು, ಅನ್ನದಾನ ಮಾಡಬೇಕು, ದಾನಂ ಧರ್ಮಂ ಈ ರೀತಿಯಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಹೋಮ ಪರಿಹಾರಗಳು ತುಂಬ ರಿಸ್ಕ್ ಇರೋವರೆಗೂ ಅದು ಏನಂದರೆ ಒಂದು ಕಾರ್ಯಗಳು ಸಿದ್ಧಿ ಮಾಡೋಕ್ಕೆ ಮಾತ್ರ ಹೋಮ ಬರುತ್ತೆ. ಹೋಮ ಪರಿಹಾರ ಕಲಿಯುಗದಲ್ಲಿ ಸ್ವಲ್ಪ ಸ್ಲೋ. ಬಟ್ ಏನಂದರೆ ಜಲ ಪರಿಹಾರ ಮಾಡೋಕ್ಕಾಗಲ್ಲ. ಅವರು ಜಾತಕದಲ್ಲಿ ಕೆಲವುದಕ್ಕೂ ಸೂರ್ಯನ ಪವರ್ ಜಾಸ್ತಿ ಇದೆ ಅಂದರೆ ಅವರು ಹೋಮ ಪರಿಹಾರಗಳು ಮಾಡ್ಬೋದು. ಸೂರ್ಯನ ಪವರ್ ಕಮ್ಮಿ, ಚಂದ್ರನ ಬಲನ ಜಾಸ್ತಿ ಇದೆ ಅಂದರೆ ಅವರು ಜಲ ಪರಿಹಾರ.
ಓ, ಅಂದರೆ ಗ್ರಹಗಳ ಒಂದು ದಿಕ್ಕನ್ನ ನೀವು ತಿಳ್ಕೊಂಡು ಆ ಪರಿಹಾರವನ್ನ ನೀವು ನೀಡ್ತೀರಾ.
ಹೌದು ಸರ್, ತಿಳ್ಕೊಂಡು ಮಾಡಬೇಕು. ಗುರು ಶುಕ್ರ ಪವರ್ ಇರೋವರೆಗೂ ವೇದಗಳು ಓದಿಕೊಂಡು ಸೇವಾ ಮಾಡಿಕೊಂಡು ದಾನ ಧರ್ಮ ಮಾಡಿಕೊಂಡೇ ಅವರು ಪರಿಹಾರ ಮಾಡಬೇಕು. ಅವ್ರಿಗೆ ಇದು ಎರಡು ವರ್ಕೌಟ್ ಆಗಲ್ಲ.
ಹ್ಮ್ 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 ಹ್ಮ್
ಅದು ಮೂರನೇ ಟೈಪ್. ಅದು ತುಂಬ ಮಂತ್ರಗಳು ಓದಿ ಜಪ ಮಾಡಿ ತಪಸ್ ಮಾಡಿ ಶಕ್ತಿ ತಗೊಳ್ಬೋದು.
ಹ್ಮ್ ಆ ರೀತಿಯಲ್ಲೂ ಮಾಡ್ಕೋಬೋದು.
ಋಷಿಮುನಿಗೆಲ್ಲ ಆ ರೂಟಲ್ಲೇ ಮಾಡಿದದು. ಅದು ಸ್ವಲ್ಪ ಲೇಟು, ಹಣ ಪರ್ಫೆಕ್ಟ್ ಇರುತ್ತದು.
ಹೌದು. ನನಗೆ ತಿಳಿದ ಮಟ್ಟಿಗೆ ಮೊನ್ನೆ ಮಾತಾಡುವಾಗ ನೀವು ಹೇಳ್ತಾ ಇದ್ರಿ, ನನ್ನ ಒಂದು ಸ್ಥಳಕ್ಕೆ ಸುಮಾರು ಜನ ಒಂದು ದೆವ್ವ ಪೀಡೆ ಆ ರೀತಿಯಾದಂಥ ಒಂದು ಎಷ್ಟೋ ಜನ ಬಂದಿದ್ದಾರೆ, ಅದನ್ನು ಬಿಡಿಸಿದ್ದೀರಾ ಅಂತ. ಸೊ ಈ ಕಾಲದಲ್ಲೂ 21st ಸೆಂಚುರಿಯಲ್ಲೂ ದೆವ್ವ ಭೂತ ಅನ್ನೋದು ನಾವು ನಂಬೇಕಾ?
ಹೌದು ಸರ್.
ಅದು ಎಷ್ಟು ನಿಜ? ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ, ಹೇಗೆ ಅದು?
ಸರ್, ನನ್ನ ಸ್ಟಾರ್ಟಿಂಗಲ್ಲೇ ಹೇಳಿದ್ದೇನೆ, ನಾಡಿ ಜ್ಯೋತಿಷ ಬಂದು ಆತ್ಮ ಬಂದಿದ ಟೈಮ್ ಪ್ರಕಾರ ಬರೆದಿದ ಗ್ರಂಥಶಾಸ್ತ್ರ ಅದು.
ಹ್ಮ್.
ಇವಾಗ ತಾಯಿ ಹೊಟ್ಟೆಯಲ್ಲಿ ಮಗು ಬಂದಿದೆ ಅನ್ನೋ ಹೆಂಗೆ ನೋಡ್ತಾರೆ ಅವ್ರು, ಕನ್ಫರ್ಮ್ ಮಾಡ್ತಾರೆ. ಇವಾಗ ಇರೋ ಮಿಷನರಿ ಎಲ್ಲ ಸ್ಕ್ಯಾನಿಂಗಲ್ಲಿ ಇಲ್ಲಾಂದರೆ ಬೇರೆ ಅವರು BP ನೋಡಿ ಅವರು ಹೇಳ್ಬಿಡ್ತಾರೆ.
ಹೌದು, ಸ್ಕ್ಯಾನಿಂಗ್ ಮೂಲಕ ತಿಳಿಯುತ್ತೆ.
ಬಟ್ ಆ ಕಾಲದಲ್ಲಿ ಏನಂದರೆ ಕೈ ನೋಡ್ತಾರೆ, ನಾಡಿ ಸಿಂಗಲ್ ನಾಡಿ ಬಂದಿದೆ ಅಂದರೆ ಅವ್ರಿಗೆ ಏನೇ ಇಲ್ಲ.
ಹ್ಮ್.
ಡಬಲ್ ನಾಡಿ ಬಂದಿದೆ ಅಂದರೆ ಮಗು ಒಳಗಡೆ ಇದೆ, ಅದು ನಾಡಿಯಲ್ಲಿ ಅವ್ರು ಹೇಳ್ಬಿಡ್ತಾರೆ.
ಓ. ಹ್ಮ್
ಬಟ್ ಇದು ವಿಷಯ ಏನಂದರೆ ಸರ್, ತಾಯಿ ಹೊಟ್ಟೆಯಲ್ಲಿ ಆತ್ಮ ಬರೋಕ್ಕೆ ಲೇಟ್ ಆಗುತ್ತೆ. ಫಸ್ಟ್ ಏನಂದರೆ ಶರೀರ ಪಿಂಡ ಬಂದು ಅದಕ್ಕೂ ಜೀವ ಬಂದು ಒಂದೊಂದು ಪಾರ್ಟ್ ಬರುತ್ತೆ. ಒಂದು 7-8 ಮಂತಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿಬಿಡುತ್ತೆ ಅದು. ಬಟ್ ಆತ್ಮ ಯಾವಾಗ ಬೇಕಾ ಬರ್ಬೋದು. ಆತ್ಮ ಲೆಕ್ಕ ನಾವು ಹೇಳೋಕ್ಕಾಗಲ್ಲ.
ಹ್ಮ್
ಆ ಲಗ್ನ ಆತ್ಮ ಒಳಗಡೆ ಹೋಗಿದ ಆ ಟೈಮಿಂಗ್ ಲಗ್ನಮೇ ನಾಡಿ ಅಸ್ಟ್ರಾಲಜಿ. ಇವಾಗ ಒಂದು ಮಗು ಜನನ ಆಗುತ್ತೆ, ಕೆಲವು ಮಕ್ಕಳಿಗೂ ಕಿವಿ ಇರಲ್ಲ, ಕಣ್ಣೀರಲ್ಲ, ಹ್ಯಾಂಡಿಕ್ಯಾಪ್ಟ್ ಮಗು ಆಗುತ್ತಲ್ವ.
ಹ್ಮ್. ಹೌದು, ಆಗುತ್ತೆ.
ಅದು ಏನು ಕರ್ಮ ಮಾಡ್ಕೊಂಡು ಬರುತ್ತೆ ಹೊಟ್ಟೆಯಲ್ಲಿ? ಏನಕ್ಕೆ ಆ ಮಗುಕ್ಕೆ ಅಷ್ಟು ಪನಿಷ್ಮೆಂಟು?
ಅಂದರೆ ಪೂರ್ವಜನ್ಮದ್ದು ಇದಿರುತ್ತಾ?
ಹೌದು, ಇವಾಗ ಜಾತಕ ಓಕೆ ಪರ್ಫೆಕ್ಟು, ಟ್ವಿನ್ಸ್ ಅವಳಿ ಜವಳಿ ಹುಟ್ಟಿದ್ದಾರೆ ಸರ್.
ಹ್ಮ್.
ಒಬ್ಬರು ಡಾಕ್ಟ್ರು, ಒಬ್ರಿಗೂ ಏನೇ ಇಲ್ಲ. ಅವಾಗ ಇಬ್ರಿಗೂ ಒಂದೇ ಜಾತಕ, ಒಂದೇ ಲಗ್ನ, ಒಂದೇ ಹಾರಸ್ಕೋಪ್ ಅಲ್ವಾ? ಹೆಂಗೆ ಚೇಂಜ್ ಆಯಿತು ಲೈಫು?
ಅದು ಹೇಗೆ ಅದು ಚೇಂಜಸ್ ಆಗುತ್ತೆ?
ಅದೇ ಹೇಳಿದದು, ಆತ್ಮ ಲೆಕ್ಕ ಬೇರೆ.
ಹಾಂ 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 ಹಾಂ.
ಈ ಹೆಬ್ಬೆಟ್ಟು ನೋಡಿ, ಅವ್ರದ್ದು ಬೇರೆ ಬೇರೆ ಇರುತ್ತೆ.
ಅಂದರೆ ಅದಕ್ಕೂ ಒಂದು ಸಮಯ ಇರುತ್ತಾ ಆತ್ಮ ಬಂದಿರೋವಂಥ?
ಹೌದು, ಆತ್ಮ ಬರೋಕ್ಕೆ ಬೇರೆ ಬೇರೆ ಟೈಮ್ ಇದೆ.
ಹಾಂ ಹಾಂ.
ಅದು ಒಂದೊಂದು ಜನ್ಮಕ್ಕೆ ಒಂದೊಂದು ಸ್ಟೇಜಲ್ಲಿ ಹೋಗುತ್ತದು.
ಹ್ಞೂ
ಅದನ್ನೇ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿದದು, ಆತ್ಮ ಏನೂ ಮಾಡೋಕ್ಕಾಗಲ್ಲ, ಅದು ಹಂಗೆ ಇರುತ್ತೆ. ಅದು ನಮ್ಮ ಶರೀರ ಬಂದು ಜಸ್ಟ್ ಒಂದು ಶರ್ಟ್ ಥರ ಅದು ಬರುತ್ತೆ, ಯೂಸ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಡ್ಯಾಮೇಜ್ ಆಯಿತಾ ಇನ್ನೊಂದು ಮನೆ ಥರ ಅದು ಇನ್ನೊಂದು ಶರೀರಕ್ಕೆ ಹೋಗ್ಬಿಡುತ್ತೆ ಸರ್.
ಹ್ಞೂ ನೀವು
ಆತ್ಮಗಳು ಏನಂದರೆ ಸರ್, ಕೆಲವು ಆತ್ಮಗಳು ಇವಾಗ ಇಷ್ಟು ವರ್ಷ ಆಯುಷ್ಯನಿರುತ್ತಲ್ವ, ಇದು ಆಯುಷ್ಯ ಮಧ್ಯದಲ್ಲಿ ಗಂಡಾಂತರ ಪ್ರಾಬ್ಲಮ್ ಇರುತ್ತೆ.
ಹ್ಞೂ ಹ್ಞೂ
ಕೆಲವು ಜಾತಕದಲ್ಲಿ ನಾನು ನೋಡಿದ್ದೀನಿ, ನೋಡಿ ಹೇಳಿದ್ದೀನಿ.
ಹ್ಞೂ
ಆ ಥರ ಅದು ಆ ಗಂಡಾಂತರ ಪ್ರಾಬ್ಲಮ್ ಟೈಮಲ್ಲಿ ಅವ್ರು ಏನಂದರೆ ಈ ಥರ ದೇವಸ್ಥಾನ ಪರಿಹಾರ ಏನೋ ಪೂಜೆ ಮಾಡಿ ಅವರ ಶರೀರಗಳನ್ನು ಅವರು ಸೇಫ್ಟಿ ಮಾಡಬೇಕು.
ಹ್ಞೂ ಹ್ಞೂ.
ಒನ್ ಟೈಮ್ ಶರೀರ ಡ್ಯಾಮೇಜ್ ಆಯಿತು, ಅದು ಶರೀರದಲ್ಲಿ ಆತ್ಮ ಇರೋಕ್ಕಾಗಿಲ್ಲ ಅಂದರೆ ಆಚೆಗಡೆ ಬಂದುಬಿಡುತ್ತೆ. ಆಚೆಗಡೆ ಬಂದಿದ್ದ ಆತ್ಮ ಅದೇ ಥರ ಈಕ್ವಲ್ ಶರೀರ ಈಕ್ವಲ್ ಗ್ರಹ ಬಲನ ಇರೋರ ಹತ್ರ ಹೋಗಿ ಅವ್ರ ಒಳಗಡೆ ಸೇರಿಸ್ಬಿಡುತ್ತೆ.
ಅಂದರೆ ಒಂದೇ ದೇಹದಲ್ಲಿ ಎರಡು ಆತ್ಮ ಇರೋಕ್ಕೆ ಸಾಧ್ಯನಾ ಅದು?
ಸರ್, ಒಂದು ಮನುಷ್ಯ ಶರೀರದಲ್ಲಿ ಕಮ್ಮಿ ಅಂದರೆ 12 ಆತ್ಮಗಳಿರುತ್ತೆ, 12 ಆತ್ಮ.
ಓ, ಏನದು, ಯಾವುದು?
ಇದು ನನ್ನ ಗುರುಗಳು ಹೇಳಿದದು. ಇನ್ನು ಕೆಲವರು 108 ಹೇಳ್ತಾರೆ.
ಹ್ಞೂ
ಆಕ್ಚುಲಿ 108 ಇರೋಕ್ಕಾಗಲ್ಲ. ಏನಂದರೆ ಅದು ಬಂದು ದೇವರುಗಳು ಋಷಿಮುನಿಗಳು ಅವ್ರಿಗೆ ಮಾತ್ರ ಸಾಧ್ಯ.
ಹ್ಞೂ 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 ಹ್ಞೂ.
ನಾರ್ಮಲ್ ಮನುಷ್ಯನಕ್ಕೆ 12, ಅದಕ್ಕೆ 12 ನಮ್ಮದು ರಾಶಿ ಇರುತ್ತೆ.
12 ಆತ್ಮಗಳು.
ನಿಮ್ಮ ತಲೆಯಿಂದ ಕಾಲು ತನಕ 12 ಪಾರ್ಟ್ ಇದೆ.
ಹ್ಞೂ ಹ್ಞೂ
ಇವಾಗ ಎಕ್ಸಾಂಪಲ್, ನೀವು ತೀರೋಗಿದವ್ರ ಕಣ್ಣನ್ನು ಇನ್ನೊಬ್ರಿಗೆ ದಾನ ಕೊಡ್ತೀರಲ್ವಾ, ಅದು ಹೆಂಗೆ ವರ್ಕ್ ಆಗುತ್ತೆ?
ಹ್ಞೂ.
ಆಗ ಅದಕ್ಕೆ ಜೀವ ಇರುತ್ತೆ.
ಹೌದು ಹೌದು.
ಮನುಷ್ಯ ತೀರೋಗಿದ್ದಾನೆ, ಕಣ್ಣಕ್ಕೆ
ಅಂದರೆ ಇಷ್ಟು ಸಮಯದಲ್ಲಿ ಕೊಟ್ಟರೆ ಅದು ಕಣ್ಣು.
ಕಣ್ಣಲ್ಲಿರೋ ಆತ್ಮ ಹೋಗಿಲ್ಲ, ಅವಾಗ ಕಣ್ಣು ಇನ್ನೊಬ್ರಿಗೂ ಹೋಗುತ್ತೆ. ಪರ್ಟಿಕ್ಯುಲರ್ ಟೈಮ್ ಮೇಲೆ ಮಾತ್ರ ಅದು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗ ಶರೀರದಲ್ಲಿ ಪಾರ್ಟ್ ಪಾರ್ಟ್ ಒಂದು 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 12 ಆತ್ಮ ಇರುತ್ತಲ್ವ, ಅದು ಕಂಟ್ರೋಲ್ ಮಾಡೋಕ್ಕೆ ಒಂದು ಆತ್ಮ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಮೇಯ್ನ್ ಜೀವಾತ್ಮ, ಅದು ಪರಮಾತ್ಮ ಅಂತ ನಾವು ಹೇಳ್ತೀವಿ ಶಾಸ್ತ್ರದಲ್ಲಿ.
ಹ್ಞೂ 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 ಹ್ಞೂ
ಇವಾಗ ನಿಮ್ಮ ಜೀವಾತ್ಮ ಪರಮಾತ್ಮ ಜೊತೆ ಹೋಗಿ ಐಕ್ಯಮಾಗಿದ್ದೇನೆ ಹೇಳ್ತಾರಲ್ವ, ಆಕೆ ದೇವರಿಂದ ಬರೋದು ಒಂದು ಆತ್ಮ.
ಹ್ಞೂ ಹ್ಞೂ.
அந்த ಒಂದು ಆತ್ಮ ಇಂದ 12 ಆತ್ಮಗಳನ್ನು ಕಂಟ್ರೋಲ್ ಮಾಡ್ಕೊಂಡಿರುತ್ತೆ.
ಓ, ಅಂದರೆ ಯಾವ ಥರ ಕೇಸಸ್ ಬಂದಿದೆ, ನೀವು ಅದನ್ನು ಹೇಗೆ ಹ್ಯಾಂಡಲ್ ಮಾಡಿದ್ದೀರಾ ನಿಮ್ಮ ಇದರಲ್ಲಿ?
ಸರ್, ನನ್ನ ಹತ್ರ ಒಂದು ಹುಡುಗಿ ಬಂತಾರೆ, ಅವ್ರಿಗೂ ಒಳಗಡೆ ಆತ್ಮ ಇರೋದು ಪ್ರಾಬ್ಲಮ್ ಇರೋದು ಗೊತ್ತಾಯಿತು.
ಹ್ಞೂ
ಅವ್ರಿಗೇನಾಗಿದೆ ಅಂದರೆ ಮ್ಯಾರೇಜ್ ಆಗಿ 5 ವರ್ಷ ಆಗಿದೆ, ಬಟ್ ಮಕ್ಕಳಾಗಿಲ್ಲ.
ಹ್ಞೂ ಹ್ಞೂ.
ಟೈಮ್ಗೆ ಅವರು ಪೀರಿಯಡ್ ಟೈಮಲ್ಲಿ ಬ್ಲಡ್ ಬರಲ್ಲ, ಅವ್ರಿಗೂ ಹೊಟ್ಟೆಯಲ್ಲಿ ಪ್ರಾಬ್ಲಮ್ ಆಗುತ್ತೆ, ನೋವಾಗುತ್ತೆ.
ಓ.
ಅವ್ರಿಗೆ ಈ ಥರ ವಿಷಯಗಳು ಹೇಳಿದ ಮೇಲೆ ನನಗೆ ಗೊತ್ತಾಯಿತು, ಇದು ಇವರ ಶರೀರದಲ್ಲಿ ಬೇರೆ ಒಂದು ಆತ್ಮ. ಇದು ಜಾಸ್ತಿ ಈ ಪ್ರಾಬ್ಲಮ್ ಬರೋದಲ್ಲ ಲೇಡೀಸ್ಗೆ.
ಹ್ಞೂ ಹ್ಞೂ.
ಜೆಂಟ್ಸ್ಗೆ ಜಾಸ್ತಿ ಬರಲ್ಲ, ಚಿಕ್ಕ ಹುಡುಗರಿಗೆ ಬರುತ್ತೆ.
ಹ್ಮ್ ಹ್ಮ್
ಬಟ್ ಲೇಡೀಸ್ಗೂ ತುಂಬ ಬರುತ್ತೆ. ಏನಂದರೆ ಅವ್ರಿಗೆ ಗರ್ಭಸ್ಥಾನವಿದೆ. ಎಕ್ಸ್ಟ್ರಾ ಬರೋ ಆತ್ಮಗಳೆಲ್ಲ ಗರ್ಭಸ್ಥಾನದಲ್ಲಿ ಹೋಗಿ ಕುತ್ಕೊಳ್ಳುತ್ತೆ. ಏನಂದರೆ ಅವ್ರಿಗೆ ಮಾತ್ರ ಇನ್ನೊಂದು ಆತ್ಮ, ಇನ್ನೊಂದು ಜೀವ ಶರೀರ ಕೊಡೋಕ್ಕೆ ಜಾಗ ಇದೆ.
ಹ್ಮ್
ಆವಾಗ ಅವ್ರ ಗರ್ಭಸ್ಥಾನದಲ್ಲಿ ಪರ್ಟಿಕ್ಯುಲರ್ ಅಲ್ಲಿ ಹೋಗಿ ಸ್ಟೇ ಆಗುತ್ತೆ ಆ ಥರ ಆತ್ಮಗಳು. ಅದು ಹಂಗೆ ಲಾಕ್ ಆಗಿ ಒಂದು ಟೈಮ್ ನೋಡ್ಕೊಂಡಿರುತ್ತೆ, ಯಾವಾಗ ಬೇಕೋ ಅದು ಆಚೆಗಡೆ ಬರ್ಬೋದು. ಆ ಥರ ಇರೋವ್ರಿಗೆ ಮಕ್ಕಳಾಗಲ್ಲ, ಗಂಡ ಹೆಂಡತಿ ಸಂಬಂಧಗಳು ಸರಿ ಇರಲ್ಲ. ಕೆಲವರು ಮದುವೆ ಆಗಿಲ್ಲ ಅಂದ್ರೆ ಕೂಡ ಅವರು ತಾಯಿ ತಂದೆ ಹತ್ರ ಸರಿಯಾಗಿ ಮಾತಾಡಲ್ಲ, ನೋವಾಗುತ್ತೆ. ಅವ್ರು ಜಾಸ್ತಿ ತಿಂತಾರೆ, ಊಟ ಮಾಡ್ತಾರೆ, ಬಟ್ ಸೇರಿಸಲ್ಲ, ಅವ್ರಿಗೂ ಶಕ್ತಿ ಇರಲ್ಲ, ಎನರ್ಜಿ ಇರಲ್ಲ.
ಹ್ಮ್ ಹ್ಮ್
ಈ ಥರ ಪ್ರಾಬ್ಲಮದಲ್ಲಿ ಬಂದಿದ್ದವರು. ಆಮೇಲೆ ಆ ಆತ್ಮ ಹತ್ರ ನಾನು ಸ್ವಲ್ಪ ಪೂಜೆಗಳಿರುತ್ತೆ, ಅದು ಪರ್ಸ್ನಲ್, ಅದು ಏನಂದರೆ ಅವರು ವಿಷಯಗಳು ನಾವು ಹೇಳೋಕ್ಕಾಗಲ್ಲ ಫುಲ್ಲು.
ಹ್ಮ್ ಹ್ಮ್.
ಪೂಜೆ ಮಾಡಿ ಅವರ ಆ ಆತ್ಮ ಹತ್ರ ನಾನು ಮಾತಾಡಿದ್ದೀನಿ, ಅದನ್ನು ರೆಕಾರ್ಡ್ ಮಾಡಿದ್ದೇನೆ ಮೊಬೈಲಲ್ಲಿ.
ಓ, ಮಾಡಿದ್ದೀರಾ?
ಹೌದು, ಅವ್ರ ಪರ್ಮಿಷನ್ ತೊಗೊಂಡು, ಅವರ ತಾಯಿ ಹತ್ರ ಪರ್ಮಿಷನ್ ತೊಗೊಂಡು ಮಾಡಿದ್ದೇನೆ.
ಹ್ಮ್
ಬಟ್ ಅದು ಆತ್ಮಕ್ಕೆ ಎಲ್ಲ ಗೊತ್ತಿದೆ, ಅವರು ಯಾರು ಏನು ಅಡ್ರೆಸ್ ಎಲ್ಲ ಗೊತ್ತಿರುತ್ತೆ.
ಹ್ಮ್.
ಬಟ್ ಬೇರೆ ಲ್ಯಾಂಗ್ವೇಜ್ ಕೂಡ ಮಾತಾಡಿದ್ದಾರೆ. ಆ ಹುಡುಗಿ ಮೈ ಮೇಲೆ ಇರೋ ಆತ್ಮ ಹಿಂದಿ ಮಾತಾಡುತ್ತೆ, ಆ ಹುಡುಗಿಗೆ ಹಿಂದಿ ಗೊತ್ತಿಲ್ಲ, ಅವ್ರ ತಾಯಿಗೆ ಹಿಂದಿ ಗೊತ್ತಿಲ್ಲ.
ಓ.
ಇದು ನಮ್ಮ ಅಂಗಡಿ ಅಕ್ಕಪಕ್ಕ ಇರೋರಿಗೆಲ್ಲ ಗೊತ್ತು, ಎಲ್ಲ ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ವಿಡಿಯೋ ನಾನು ಯಾರಿಗೂ ತೋರ್ಸೋಕ್ಕಾಗಟ್ರೆ ಹೇಳೋಕ್ಕಾಗಲ್ಲ, ಏನಂದರೆ ಅದು ಒಬ್ಬರು ಪರ್ಸ್ನಲ್ ಅಲ್ವಾ, ಅದು ನಾನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಇವರನ್ನ ಭೇಟಿ ಆಗಬೇಕು ಅಂತ ಇರೋರು ನಮ್ಮ ಬೆಂಗಳೂರಿನಲ್ಲಿ ವಿದ್ಯಾರಣ್ಯಪುರ ಅಂತ ಒಂದು ಸ್ಥಳ ಇದೆ. ಆ ವಿದ್ಯಾರಣ್ಯಪುರದಲ್ಲಿ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಆ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸಮೀಪದಲ್ಲೇ ಇವರ ಒಂದು ಆಫೀಸ್ ಬರುತ್ತೆ. ಇವರನ್ನ ನೀವು ಅಲ್ಲಿ ಬಂದು ಭೇಟಿ ಆಗ್ಬೋದು. ನಮ್ಮ ಸ್ಕ್ರೋಲಿಂಗಲ್ಲಿ, ವಿಡಿಯೋ ಸ್ಕ್ರೋಲಿಂಗಲ್ಲಿ ಅವರ ಒಂದು ಸಂಪರ್ಕ ಕೂಡ ನಾವು ಕೊಟ್ಟಿರ್ತೀವಿ, ಮೊಬೈಲ್ ಫೋನ್ ನಂಬರು. ನೀವು ಸಂಪರ್ಕ ಅವ್ರನ್ನ ಮಾಡಿಕೊಂಡು ನೀವು ಭೇಟಿ ಆಗ್ಬೋದು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.